ಯುವ ಕಾರ್ಯಕ್ರಮ ಅಂದರೆ ಏನಂತಂದ್ರೆ, ನಮ್ಮ ಯುವ ಶಕ್ತಿ ನಮ್ದು ಏನಿದೆ ಅಂದರೆ, ನಮ್ಮ ಯುವ ಶಕ್ತಿಯೇ ನಮ್ಮ ದೇಶದ ಭವಿಷ್ಯ. ಈ ನಮ್ಗೆ ಈ ಇಷ್ಟು ಜನ ನಮ್ಮ ಯುವಕರು, ನಮ್ಮ ಬ್ಲಾಕ್ ಬ್ಲಾಕ್ ಅವರಿಂದ ನಮ್ಗೆ ಹಿಡ್ಕೊಂಡು ನಮ್ಮ ಯುವಕರಿಂದ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ, ನಮ್ಗೆ ಇಷ್ಟು ಶಕ್ತಿ ಬಂದಿದ್ದು ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟು ಜನ ಯುವಕರೆಲ್ಲ ಸೇರಿ ನಮ್ದು ಈಗ ಒಂದು ಕಾರ್ಯಕ್ರಮನ ಇಷ್ಟು ಗಟ್ಟಿಯಾಗಿ ಮಾಡ್ತಾರೆ ಅಂತ. ಬಟ್ ಇಷ್ಟು ಗಟ್ಟಿಯಾಗಿ ಮಾಡಬೇಕು ಅಂದರೆ ಯುವಕರು ಗ- ಇಷ್ಟೆಲ್ಲ ನಮ್ಗೆ ಎಲ್ಲ ಫೆಸಿಲಿಟೀಸ್ ಇದೆ, ಎಲ್ಲ ಇದೆ. ಬಟ್ ನಾವು ಹಿಂದುಳಿತಿರೋದು ಅಂತಂದರೆ ನಮ್ಮ ಏನು ಇದು ನಮ್ಮ ಎಜುಕೇಷನಲ್ಲಿ, ನಮ್ಮ ಶಿಕ್ಷಣದಲ್ಲಿ ಮತ್ತು ರೋಜ್ಗಾರಿಕೆಯನ್ನು ಭಾಳ ಇತ್ತೀಚೆಗೆ ನಮ್ಮ ಯುವಕರಲ್ಲಿ ಭಾಳ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಿದೆ. ಇದು ಯಾಕೆ ಅಂತಂದರೆ, ನಮ್ಮ ಎಲ್ಲ ಹಳ್ಳಿ ಪ್ರದೇಶದಲ್ಲಿ ಶಿಕ್ಷಣಕ್ಕೆ ಯಾಕೋ ವ್ಯಾಲ್ಯೂ ಅಷ್ಟು ಕೊಡ್ತಿಲ್ಲ. ನಮ್ಮ ಸರ್ಕಾರದಿಂದ ಎಷ್ಟೇ ಸವಲತ್ತಿದ್ರು, ಎಷ್ಟೇ ನಾವು ಅನುಕೂಲ ಮಾಡ್ತಿದ್ರು, ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾಕೋ ಏನೋ ಗೊತ್ತಿಲ್ಲ, ಬಟ್ ಟೆಂತ್ ಆಗಿದ ತಕ್ಷಣ ಮನೇಲಿ ಬೇಡ ಓದೋದು ಹೆಣ್ಮಕ್ಳು ಅದು ಇದು ಅಂತ ಕಾರಣ ಹೇಳಿ ಶಾಲೆ ಬಿಡಿಸ್ತಿದ್ದಾರೆ. ದಯವಿಟ್ಟು ನಾವು ಇವತ್ತು you youth Congress ವತಿಯಿಂದ ನಾನು ಕೇಳ್ಕೊಳ್ಳೋದು ಅದೇ ಒಂದೇ ಅಂದರೆ, ನಾವು ನಮ್ಮ ಪ್ರಯತ್ನ ಪಡೋದು, ನನಗೆಲ್ಲ ನನ್ನ ಯೂತ್ ಕಾಂಗ್ರೆಸ್ ಬಳಕ ಬಳಗಕ್ಕೆ ಹೇಳೋದು ಅದೇ ಅಂತ ಅಂದರೆ, ನಾವೆಲ್ಲ ನಮ್ಮ ಯ- ಎಲ್ಲ ಹಳ್ಳಿಯಲ್ಲೂ ಹೋಗ್ಬಿಟ್ಟು ನಮ್ಮ ಎಲ್ಲ ನಮ್ಮ ಜನರಿಗೆ ನಮ್ಮ ಎಜುಕೇಷನ್, ನಮ್ಮ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಡಬೇಕಾದಂಥ ಅಗತ್ಯ ಭಾಳ ಇದೆ. ಇವತ್ತು ಈ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಎಷ್ಟು ಇದಕ್ಕೆ ಬೆಳ್ ಬೆಳೆದಿದೆ ಈಗಿಂದ ಈಗಿನ ಜನ್ರೇಷನಲ್ಲಿ ಅಂದರೆ, ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ನಮ್ಮನ್ನೆಲ್ಲ ಕಷ್ಟಪಟ್ಟು ಬೆಳೆಸಿ ಓದಿಸಿ ಎಲ್ಲ ಮಾಡಿ ಲಾಸ್ಟಿಗೆ ಒಂದು ಫೈನ್ ಡೇ ನಾವು ಅನ್ಎಂಪ್ಲಾಯ್ಮೆಂಟ್, ನಮಗೆ ಕೆಲಸ ಇಲ್ಲ, ರೋಜ್ಗಾರ ಇಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೋ, ಅದಕ್ಕಿಂತ ಹೆಚ್ಚು ನಮ್ಮ ಯುವಕರಿಗೆ ಅಷ್ಟು ಬೇಜಾರಾಗ್ತಿದೆ. ಅದಕ್ಕೋಸ್ಕರ ಅಂತಾನೆ ನಮ್ಮ ಕರ್ನಾಟಕ ಸರ್ಕಾರ, ಈಗ ನಮ್ಮ ಸ- ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಹಾಗೂ ಡಿ ಕೆ ಸರ್ ಸರ್ಕಾರ ನಮ್ಮ ಯುವಕರಿಗಂತ ಹೇಳಿ ಒಂದು ಯೋಜನೆ ತಂದಿದ್ದಾರೆ. ಎಲ್ಲರಿಗೂ ನಿಮ್ಗೆ ಗೊತ್ತಿರೋ ಹಂಗೆ ಯುವ ನಿಧಿ ಅಂತ ಒಂದು ಯೋಜನೆ ತಂದಿದ್ದಾರೆ. ಆ ಯುವ ನಿಧಿಯಿಂದ ಎಷ್ಟೋ ಜನ ಯುವಕರಿಗೆ ಒಂದು ಮೂರು ಸಾವಿರ ರೂಪಾಯಿ ಹಣ ಕೊಡುವಂತ ಫೆಸಿಲಿಟಿ ಮಾಡಿದ್ದಾರೆ. ಡಿಗ್ರಿ ಮುಗಿಸಿ ಅವ್ರ ಕೆಲಸ ಸಿಗೋವರೆಗೂ ಅದು ಎಷ್ಟೋ ಜನಕ್ಕೆ ಅವರು ನೀಡ್ಸ್, ಅವರು ಏನಂತಾರೆ, ಅವರು ಡೈಲಿ ಅವ್ರ ಖರ್ಚಿಗೆ ಎಷ್ಟೋ ಜನಕ್ಕೆ ಅದು ಸಹಾಯ ಆಗ್ತಿದೆ. ಅದು ನಮ್ಗೆ ಎಷ್ಟೋ ಜನ ಮ- ವಿದ್ಯಾರ್ಥಿಗಳಿಗೆ, ನಮ್ಮ ಯುವ ಮಿತ್ರರಿಗೆ ಎಷ್ಟೋ ಜನ ಜನಕ್ಕೆ ಮಾರ್ಗದರ್ಶನ ಆಗಿದೆ. ಅದಂತ ಅಷ್ಟೇ ಅಲ್ಲ, ನಮ್ಮ ಆಲದ ಮರ ಥರ ಬೆಳೆ ಬೆಳೀತೀರಾ ಅಂತ ನಮ್ಮ ಅನ್ಎಂಪ್ಲಾಯ್ಮೆಂಟ್ಗೆ ಅದೊಂದು ಹಾದಿ ತೋರಿಸ್ತಾ ಇದೆ. ಅದೇ ರೀತಿ ನಮ್ಮ ಶಿ- ಶಿಕ್ಷಣದಲ್ಲೂ ಜಾಸ್ತಿ ಅವಾಗಲೇ ಹೇಳ್ದಂಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅದನ್ನೊಂದಕ್ಕೆ ನಾವೆಲ್ಲ ಯುವ ಕಾಂಗ್ರೆಸ್, ಮೇನ್ ನಮ್ಮ ಯುವ ಕಾಂಗ್ರೆಸ್ ಟಾರ್ಗೆಟ್ ಇರೋದೇ ಅದು.